ನಾನು ಕೆಲವೊಂದು ಯೂಟ್ಯೂಬ್ ನೋಡಿದ್ದೇನೆ ಸರ್.
ಹ್ಮ್.
ಕಾಲಲ್ಲಿ ಬೈ ಮಾಡ್ರಿ, ಪುಟ್ಟಲ್ಲಿ ಬೈ ಮಾಡ್ರಿ, ಯಾವ ಕಡೆ ಬರ್ತೈತೆ ಆ ಕಡೆ ಇದು ಮಾಡ್ಕೋರಿ ಅಂತ ಹೇಳಿದ್ದಾರೆ.
<laughs> ಹಾ
ಅದು ಮಾಡಿದ್ರೆ ಹೆಂಗ್ ಸರ್ ಅದು?
ಹಾ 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 ಹಾ
ನಮ್ಮ ಈಗ ನಮ್ಮ ರಿಲೇಟಿವ್ಸ್ ತಲೆಯಲ್ಲಿ ಏನ್ ತುಂಬ್ತಿದ್ರು ಗೊತ್ತಾ ಸರ್? ಟ್ರೇಡಿಂಗ್ ಅಂದ್ರೆ ಒಂದು ಗ್ಯಾಂಬ್ಲಿಂಗ್.
ಹ್ಮ್.
ಈಗ ದುಡ್ಡು ಹಾಕಿದ ತಕ್ಷಣ ಹೋಗ್ಬಿಡುತ್ತೆ.
ನಿಮ್ಮ
ಅದೇ
ತಲೆಗೂ ಗೊತ್ತು, ನಿಮ್ ಮನ್ಸಿಗೂ ಗೊತ್ತು ನಾನ್ ಟ್ರೇಡಲ್ಲಿ ಇದ್ದೀನಿ ಅಂತ. ಬಟ್ ನಿಮ್ ತಲೆನೇ ಬೇರೆ ಹೇಳುತ್ತೆ, ನಿಮ್ ಮನ್ಸೇ ಬೇರೆ ಹೇಳುತ್ತೆ. ನಿಮ್ ಮನ್ಸಿನ ಮಾತು ಕೇಳಿದ್ರ ಓಕೆ ಸ್ಟಾರ್ಟ್ ಮಾಡ್ಬೋದು. ತಲೆ ಒಂದು ದಿನ ಅಲ್ಲ, ಒಂದ್ ವಾರದಲ್ಲೂ ಕಲ್ಸಕ್ಕಾಗಲ್ಲ ಟ್ರೇಡಿಂಗ್ ನ, ಓಕೆನಾ? ಒಂದ್ ವಾರ ಆದ್ರೂ 15 ದಿನ ಆದ್ರೂ ಒಂದ್ ತಿಂಗಳೇ ಸಾಲ್ತಾ ಇಲ್ಲ ನಂಗೆ ಆಕ್ಚುअಲ್ ಆಗಿ ಹೇಳ್ಬೇಕು ಅಂತಂದ್ರೆ.
ಓಕೆ.
ಓಕೆ, ನಿಮ್ ಪರಿಚಯ
ಸರ್, ನನ್ನ ಹೆಸರು ಮೇಘರಾಜ್ ಅಂತೇಳಿ.
ಹೇಳಿ.
ನಂದು ಈಗ ಲಾಸ್ಟ್ ಮಂತ್ ಆಗಸ್ಟ್ ಅಲ್ಲಿ ನಂದು ಔಟ್ಪುಟ್ ಆದೆ ಸರ್.
ಹಾ ಹಾ ಹಾ.
BCom ಮುಗಿಸ್ಕೊಂಡು ಕಾಲೇಜಿಂದ ಔಟ್ಪುಟ್ ಆದೆ.
ಈ ಟ್ರೇಡಿಂಗ್ ಬರ್ಬೇಕು ಅನ್ನೋ ಮೋಟಿವ್ ಎಲ್ಲಿಂದ ಬಂದಿದೆ?
ನಮ್ಮ ತಂದೆಯವರ ಆಸೆ ಸರ್ ಆಕ್ಚುಲಿ.
ಹಾ ಹಾ
ಈಗ ನಾನು ಅವರ ಡ್ರೀಮ್ ಅದು, ನಾನು ಟ್ರೇಡರ್ ಆಗ್ಬೇಕಂತ ನಮ್ಮ ತಂದೆಯವರ ಡ್ರೀಮ್ ಸರ್.
ಹಾ ಹಾ
ಅವ್ರ ಒಂದ್ಸಲ ನನಗೆ ಮುಂಚೆ ನಂಬಿಕೆ ಇರಲಿಲ್ಲ ಸರ್. ಯಾಕಂದ್ರೆ ಮುಂಚೆ ನಾವೆಲ್ಲರೂ ಏನ್ ಅನ್ಕೊಂತಿದ್ವಿ, ಟ್ರೇಡಿಂಗ್ is a gambling.
ಹಾ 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 ಹಾ
ಪ್ರತಿಯೊಬ್ರು ನಮ್ಮ ನಮ್ಮ ಮನೇಲಿ ಆಯ್ತು, ನಮ್ಮ ದೊಡ್ಡಪ್ಪರು, ನಮ್ಮ ರಿಲೇಟಿವ್ಸ್ ತಲೆಯಲ್ಲಿ ಏನ್ ತುಂಬ್ತಿದ್ರು ಗೊತ್ತಾ ಸರ್?
ಹಾ ಹಾ ಹಾ
ಟ್ರೇಡಿಂಗ್ ಅಂದ್ರೆ ಒಂದು ಗ್ಯಾಂಬ್ಲಿಂಗ್.
ಹ್ಮ್.
ಈಗ ದುಡ್ಡು ಹಾಕಿದ ತಕ್ಷಣ ಹೋಗ್ಬಿಡುತ್ತೆ, ಅದೇ ಭಯದಲ್ಲಿ ಇದ್ವಿ.
ಹಾ
ಆದ್ರೆ ನಮ್ಮ ತಂದೆಯವ್ರು ಹಂಗಲ್ಲ, ಹಾಕು, ಅದ್ರಲ್ಲಿ ಏನೋ ಒಂದಿದೆ, ನೀ ತೆಗಿತೀಯ ಮಾಡ್ತೀಯಾ ಅಂತೇಳಿ ಅವರು ಧೈರ್ಯ ತುಂಬಿ ನಂಗೆ ಕಳಿಸಿದ್ರು.
ಹಾ ಹಾ ಹಾ
ನಾನು 3 ತಿಂಗಳ ನಾನು ಬರೀ ಯೂಟ್ಯೂಬ್ ಚಾನಲ್ ನೋಡ್ಕೊಂತ ಬಂದೆ ಸರ್.
ಹ್ಮ್
ಬೇರೆ ಹಿಂದಿ ಚಾನಲ್ಸ್ ಹೋಗ್ತಾ ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹಿಂದಿ ಚಾನಲ್ ಹೋಗ್ತಾ ಇದ್ದೆ, ವರ್ಕೌಟ್ ಆಗ್ಲಿಲ್ಲ.
ಹ್ಮ್
ಮತ್ತೆ ಒಂದು ಕ್ಲಾಸ್ ತಗೊಂಡೆ ನಾನು, ಆನ್ಲೈನ್ ಕ್ಲಾಸ್ ತಗೊಂಡೆ.
ಹ್ಮ್ ಹ್ಮ್ ಹ್ಮ್
ಅದು ಆ್ಯಪ್ ಇದೆ, ಅದು ತಗೊಂಡೆ. ಬಟ್ ಅವರು ಎಕ್ಸಾಂಪಲ್ ಕೊಟ್ರು ಸರ್, ಬೇರೆ ವಿರಾಟ್ ಕೊಹ್ಲಿ ಪ್ಲೇಯರ್ಸ್ ನೇಮ್ ತಗೊಳೋದು, ಎಕ್ಸಾಂಪಲ್ ಕೊಡೋದು.
ಹ್ಮ್. <laughs> ಓ.
ಬೇರೆಯವರು ಯಾರು ತಗೊಳೋದು, ನೇಮ್ ತಗೊಳೋದು ಸರ್, ಎಕ್ಸಾಂಪಲ್ ಕೊಡೋದು.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಒಂದಿನ ನಿಮ್ಮ ಚಾನಲ್ ನೋಡಿದೆ ನಾನು ಸರ್, ನಾನು ಸರ್ಚ್ ಮಾಡಿದೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದೆ, ಕನ್ನಡದಲ್ಲಿ ಯಾರು ಇದ್ದಾರಾ ನೋಡೋಣ ಅಂತಂದು.
ಹ್ಮ್.
ಅವಾಗ ಸಿಕ್ಕಿದ್ದು ನಿಮ್ದೆ ಸರ್. ಅವಾಗ ನಿಮ್ದು ಇನ್ನೂ ನೀವು ಅವಾಗೆ ಸ್ಟಾರ್ಟಿಂಗ್ ಮಾಡಿದ್ರಿ, ನೀವು ಅವಾಗೆ ಸ್ಟಾರ್ಟ್ ಮಾಡಿದ್ರಿ ಸರ್ ಏಪ್ರಿಲಲ್ಲಿ.
ಹಾ ಹಾ. ಓ, ಆಗಿಂದಾನೇ ಫಾಲೋ ಮಾಡ್ತಾ ಇರೋದೇ ನೀವು ಏನು?
ಹಾಂ ಸರ್, ಅವಾಗ ನೀವು ಸ್ಟಾರ್ಟ್ ಮಾಡಿದ್ರಿ.
Okay okay.
But ನನಗೆ ಫಾಲೋ ಮಾಡ್ಕೊಂತ ಬಂದೆ ಸರ್, ನಾನು ನಿಮ್ಮನ್ನ ಫಾಲೋ ಮಾಡ್ಕೊಂತ ಬಂದೆ.
ಹಾ ಹಾ
ಬಟ್ ನಡುವೆ 2 ತಿಂಗಳ 3 ತಿಂಗಳ ನಂಗೆ ಗ್ಯಾಪ್ ಆಯ್ತು, because ನಂದು ಎಕ್ಸಾಮ್ಸ್ ಅಂತಿದ್ವು, ಮತ್ತೆ ನಾವು ಹೋಟೆಲ್ ಸ್ಟಾರ್ಟ್ ಮಾಡ್ಬೇಕಂತಿದ್ದಲ್ಲ ಸರ್.
ಹಾ ಹಾ ಹಾ. ಓಕೆ.
ಸೊ ಗ್ಯಾಪ್ ಆಯ್ತು.
ಹ್ಮ್.
ಹೋಟೆಲ್ ಸ್ಟಾರ್ಟ್ ಮಾಡಿದೆ, ಅದರಲ್ಲೂ ನನಗೆ ಕಷ್ಟ ಭಾಳ ಆಯ್ತು ಸರ್.
ಹಾ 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 ಹಾ
ಬೆಳಗ್ಗೆ 4 ಗಂಟೆಗೆ ಏಳ್ಬೇಕು, ರಾತ್ರಿ ಒಂದು ಎಷ್ಟು 12 ಗಂಟೆ ಹಂಗೆ ಮಲ್ಕೋಬೇಕು.
ಹಾ
ಎಲ್ಲಿ ಸರ್ ಮತ್ತೆ ಈಗ 5 ಅವರ್ 3 ಅವರ್ ನಮಗೆ ಮತ್ತೆ ಟೈಮ್ ನಿದ್ದೆ ಮಾಡಲಿಕ್ಕೆ.
ಹಾ ಹಾ ಹಾ
ಸುಮ್ಮನೆ ಕಿರಿಕಿರಿ ಅಂತೇಳಿ ಅದನ್ನು ನಾನು ಸ್ಕಿಪ್ ಮಾಡಿ ಅದನ್ನು ಬಿಟ್ಟು, ಬೇಡ ಸರಿ, ಇಲ್ಲೇ ಟ್ರೇಡಲ್ಲಿ ಏನೋ ಒಂದಿದೆ, ನಾಲೆಜ್ ಅಂತೂ ಸ್ವಲ್ಪ ಇದೆ, ಬೇಸಿಕ್ ನಾಲೆಜ್ ಅಂತೂ ಇದೆ, ಅಡ್ವಾನ್ಸ್ ಕಲಿಯೋಣ ಅಂತೇಳಿ ಇಮಿಡಿಯೇಟ್ ಸರ್ ನಿಮ್ಗೆ ಫೋನ್ ಹಚ್ಚಿದೆ.
ಹಾ. ಹ್ಮ್ ಹ್ಮ್ ಹ್ಮ್.
ಅವಾಗ ತಾನೇ ನೀವು ಎನ್ರೋಲ್ಮೆಂಟ್ ಸ್ಟಾರ್ಟ್ ಮಾಡಿದ್ರಿ.
ಹಾ
ಅದೊಂದು ಪುಣ್ಯ, ನಮ್ಗೆ ಲೇಟ್ ಆಯಿತು, <laughs> ನಿಮ್ದು ಎನ್ರೋಲ್ಮೆಂಟ್ ಸ್ವಲ್ಪ ಲೇಟ್ ಆಯ್ತು ಈ ಮಂತ್.
ಹಾ ಹಾ ಹಾ.
ಅವಾಗ ತಾನೇ ಸ್ಟಾರ್ಟ್ ಮಾಡಿದ್ರಲ್ಲ ಸರ್, ಆಗಿದ್ದಾಗಲೇ ಅಂತ ಅವತ್ತು ನಿಮಗೆ ಕಾಲ್ ಮಾಡಿದೆ ನಾನು.
ಹ್ಮ್. ಹಾ.
ಏನೋ ಒಂದು ಹೋಪ್ ಇದೆ. ಈಗ ಬೇರೆಯವರಾದ್ರು ನಾನು ಕೆಲವೊಂದು ಯೂಟ್ಯೂಬ್ ನೋಡಿದ್ದೇನೆ ಸರ್, ಕಾಲಲ್ಲಿ ಬೈ ಮಾಡ್ರಿ, ಪುಟ್ಟಲ್ಲಿ ಬೈ ಮಾಡ್ರಿ, ಯಾವ ಕಡೆ ಬರ್ತೈತೆ ಆ ಕಡೆ ಇದು ಮಾಡ್ಕೋರಿ ಅಂತ ಹೇಳಿದ್ದಾರೆ.
ಹ್ಮ್. <laughs> ಹಾ
ಅದು ಮಾಡಿದ್ರೆ ಹೆಂಗ್ ಸರ್ ಅದು?
ಹಾ.
ಈಗ ಹಾಂ ಸರ್, ಸ್ವಲ್ಪ ಬೇಡ ತಡಿ, ಈ ಸರ್ ಕಡೆ ಏನೋ ಒಂದಿದೆ ಅಂತೇಳಿ ಸ್ಪಾಟಲ್ಲಿ ನಿಮ್ಗೆ ಫೋನ್ ಮಾಡಿದೆ.
ಲಾಜಿಕ್ ಇಲ್ಲ. ಹಾ ಹಾ ಹಾ
ನೀವು ಮಾರನೇ ದಿವಸ ಜಾಯ್ನ್ ಆದೆ, ಲೈವ್ ಸೆಕ್ಷನ್ ಕುಂತೆ.
ಹಾ ಹಾ ಹಾ
ಬಟ್ ನಾ ಟ್ರೈನ್ ಮಾಡಕ್ ಹೋಗ್ಲಿಲ್ಲ. ಅವ್ರು ಅದೊಂದು ಹೇಳ್ತಾರೆ, ಇವ್ರದ್ದು ಟೀಚಿಂಗ್ ಇದೆ ಅಲ್ಲ ಸರ್ ನಿಮ್ದು, ನೆಕ್ಸ್ಟ್ ಲೆವೆಲ್ ಸರ್ ಹೇಳ್ತೀನಿ.
ಹಾ ಹಾ
ಈಗ ನಾವು ಬೆಳಗ್ಗೆ 11 ಗಂಟೆ ಆಯ್ತು ನಾವು ಬಂದು,
ಹಾ.
ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ ಸರ್.
ಈಗ ಟೈಮು 5 ಗಂಟೆ ಆಲ್ಮೋಸ್ಟ್.
5 ಗಂಟೆ. ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ ನಮಗೆ.
11 ಗಂಟೆಯಿಂದ ಜೊತೆಲಿರೋದು. ಹಾ ಹಾ
ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ ಸರ್. ಯಾಕಂದ್ರೆ ನೀವು ಟೀಚಿಂಗ್ ಮಾಡ್ತೀರಲ್ಲ, ನಾವು ಏನಂದ್ರೆ ಅದರಲ್ಲಿ ಫುಲ್ಲು ಮುಳುಗ್ಬಿಡ್ತೀವಿ ಸರ್.
ಹಾ
ನಾವು ನಾವು ಕೆದಕ್ತಾ ಇರ್ತೀವಿ, ಏನ್ ಕೇಳ್ಬೋದು ಇವ್ರಿಗೆ, ಯಾವ ತರ ಡಿಸ್ಟರ್ಬ್ ಮಾಡ್ಬೋದು ನಾವು ಅಂತ.
ಹಾ
ಬಟ್ ಎಲ್ಲಕ್ಕೂ ಅವ್ರು ನಕ್ಕೊಂತಾನೆ ಆನ್ಸರ್ ಮಾಡ್ತಾರೆ. ಯಾರ ಮೇಲೂ ರೇಗಿದ್ದು ಯಾವ ಥರನೂ ಇಲ್ಲ ಅವ್ರದ್ದು.
ಹ್ಮ್.
ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ಬನ್ನಿ, ಜಾಯ್ನ್ ಆಗಿ ಕಲಿತೀರಾ ನೀವು.
ಸೊ ಅಂದ್ರೆ ಈ ಈ ಈ ಒಂದ್ ತಿಂಗಳಲ್ಲಿ
ಹಾಂ ಸರ್.
ಎಷ್ಟು ಮಟ್ಟಿಗೆ ಒಂದು ಪರ್ಸೆಂಟೇಜ್ ಅಲ್ಲಿ ಹೇಳ್ಕೊಬೇಕು ಅಂತಂದ್ರೆ ಎಷ್ಟು ಮಟ್ಟಿಗೆ ನೀವು ಮಾರ್ಕೆಟ್ ನೋಡೋ ರೀತಿನ ಚೇಂಜ್?
Sir, almost 70% change sir.
ಹಾ.
ಮುಂಚೆ ಮಾರ್ಕೆಟ್ ನಾನು ನೋಡ್ತಾ ಇದ್ದೆ ಬೇರೆ ಥರ.
ಸೊ ಪ್ರಾಫಿಟೆಬಿಲಿಟಿ ಲೆಕ್ಕಾಚಾರಕ್ಕೆ ಬಂದ್ರೆ ಏನು ನಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್ ಕಾನ್ಸೆಪ್ಟ್ ಅಂತ ಏನಿದೆಯಲ್ಲ, ಅಷ್ಟು ಒಳಗಡೆ ಇದ್ರೆ ಪ್ರಾಫಿಟ್ ತೆಗಿಯಕ್ಕಾಗಲ್ವಾ?
ಹಾಂ ಸರ್. ಹಾಂ ಸರ್. ಮಾಡ್ಬೋದು.
ಎಷ್ಟು ಮಟ್ಟಿಗೆ ತೆಗಿಬೋದು ಪರ್ಸೆಂಟೇಜ್ ಅಲ್ಲಿ ತಗೋಬತ್ತು ಅಂತಂದ್ರೆ ಒಂದ್ ದಿನಕ್ಕೆ ಎಷ್ಟು ಮಟ್ಟಿಗೆ ತೆಗಿಬೋದು ಕರೆಕ್ಟ್ ಆಗಿ ಮಾಡಿದ್ರೆ?
ಲಿಮಿಟ್. ಹಾಂ ಸರ್. ಮಾಡ್ಬೋದು ಸರ್, ಒಂದು 500, 600, 700 ಮಟ್ಟನೂ ಪ್ರಾಫಿಟ್ ಮಾಡ್ಬೋದು.
ಪರ್ಸೆಂಟೇಜ್ ಅಲ್ಲಿ ಹೇಳ್ತಾ ಇರೋದು, ಓಕೆನಾ? ಸೊ ಅಂದ್ರೆ ಕಲಿಯೋದು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಗೊತ್ತಾ? ಸುಮ್ಮನೆ ನಾನು ಹೇಳ್ಕೊಡ್ತೀನಿ ನಾನು ಹೇಳ್ಕೊಡ್ತೀನಿ ಅಂತ ಎಷ್ಟೊಂದು ಎಲ್ಲರೂ ಹೇಳ್ಬೋದು, ಓಕೆನಾ? ಕಲ್ಸೋದು ಪ್ಯಾಷನೇಟ್ ಆಗಿರ್ಬೇಕು ಫಸ್ಟ್. ಕಲ್ಸೋದು ಯಾರು ಕಲ್ಸ್ಬೇಕು ಅಂತ ಪ್ಯಾಷನ್ ಇಟ್ಕೊಂಡು ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ಹೋಗ್ಬಿಟ್ಟು ಕಲಿಸ್ತಾರೆ ಅಂತಂದ್ರೆ ಹೋಗಿ ಕಲೀರಿ, ನನ್ನ ಹತ್ರನೇ ಬನ್ನಿ ಅಂತ ಅಂದ್ಬಿಟ್ಟು ಕೇಳ್ತಾ ಇಲ್ಲ. ಸೊ ನನ್ನ ಹತ್ರ ನಾನು ಏನಕ್ಕೆ ಇಷ್ಟು ಜನದ ಹತ್ರ ಮಾತಾಡಿಸ್ತಾ ಇದ್ದೀನಿ ಅಂತಂದ್ರೆ, ಫ್ಯೂಚರ್ ಅಲ್ಲಿ ನಾನು ಇದ್ರಲ್ಲಿ ಫ್ಯೂಚರ್ ನೋಡ್ತೀನಿ ಅನ್ನೋ ಅಂತವ್ರಿಗೆ ಏನ್ ನಾಲೆಡ್ಜ್ ಬೇಕು ಅನ್ನೋದಕ್ಕೆ ಒಂದು ಸರ್ಟನ್ ಅಮೌಂಟ್ ಅಂದ್ರೆ ಇಷ್ಟನ್ನ ನೋಡಿದ್ರೆ ಸಾಕು, ನೀವು ಎಕ್ಸ್ಟ್ರಾ ಕಸ ಮೊಸರ ಏನೂ ಇಲ್ಲ, ಇಷ್ಟನ್ನ ನೋಡಿದ್ರೆ ಸಾಕು ಕಲ್ತ್ಕೊಬಿಡ್ತೀವಿ. ಸೊ ಅದನ್ನ ನೋಡೋ ರೀತಿನ ಚೇಂಜ್ ಮಾಡ್ಬೇಕು ಅಂತಾನೆ ನಾನು ಟ್ರೈನಿಂಗು ಅಂತ ಸ್ಟಾರ್ಟ್ ಮಾಡಿರೋದು. ಒಂದು ದಿನ ಅಲ್ಲ, ಒಂದ್ ವಾರದಲ್ಲೂ ಕಲ್ಸಕ್ಕಾಗಲ್ಲ ಟ್ರೇಡಿಂಗ್ ನ, ಓಕೆನಾ? ಒಂದ್ ವಾರ ಆದ್ರೂ 15 ದಿನ ಆದ್ರೂ ಒಂದ್ ತಿಂಗಳೇ ಸಾಲ್ತಾ ಇಲ್ಲ ನಂಗೆ ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ. ಆ ಒಂದ್ ತಿಂಗಳನ್ನೇ ನಾನು ಸಾಲ್ತಾ ಇಲ್ಲ ಸಾಲ್ತಾ ಇಲ್ಲ ಅನ್ಕೊಂಡು ಮದ್ ಮಧ್ಯದಲ್ಲೆಲ್ಲ ಕರ್ಕೊಂಡು ಲೈವ್ ಸೆಷನ್ ಅಲ್ಲಿ ಇದ್ದಾಗ ಅವ್ರಿಗೆ ಕೆಲವೊಂದು ಕಾನ್ಸೆಪ್ಟ್ಗಳನ್ನ ಎಕ್ಸ್ಪ್ಲೈನ್ ಮಾಡ್ಕೊಂಡು ಈ ತರ ಸಿಕ್ಕಿದಾಗ ಸೈಕಾಲಜಿಕಲ್ ಪಾಯಿಂಟ್ಸ್ ಆಗಿರ್ಲಿ, ನೀವು ಈ ಜಾಗದಲ್ಲಿ ಈ ತರ ಯೋಚನೆ ಮಾಡ್ಬೇಕಾಗಿತ್ತು, ಅವಾಗ ಆ ತರ ಆಗುತ್ತೆ ಅಂದ್ರೆ ಅವ್ರದ್ದು ಫುಟ್ ಸ್ಟೆಪ್ ಅಲ್ಲಿ ನಿಂತ್ಕೊಂಡು ನಾನು ನೋಡಿ ಅವ್ರಿಗೆ ಏನ್ ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ ಹೊರತು ನನಗೇನ್ ಹೇಳ್ಬೇಕು ಅನ್ಕೊಂಡಿರ್ತೀನಿ ಅಷ್ಟು ಮಾತ್ರ ಹೇಳಿ ಸುಮ್ನಾಗ್ತಾ ಇಲ್ಲ, ಹೌದಾ?
ಹೌದು,
ಸೊ ನಿಮಗೆ ಬೇಕಾಗಿರೋಂಥದ್ದು, ನಿಮಗೆ ಏನ್ ಕ್ವಶನ್ಸ್ ಇತ್ತು ಅದಕ್ಕೆ ಆನ್ಸರ್ ಸಿಗ್ತಿದ್ಯಾ?
ಸಿಗ್ತಾ ಇದೆ, 101% ಸಿಗ್ತಾ ಇದೆ.
ಹಾ ಹಾ
ಇಲ್ಲಿ ಬಂದ್ರೆ, ಈ ಕಡೆ ಇಲ್ಲಿ ಬಂದ್ರೆ ನೀವು ಪ್ರಾಫಿಟ್ ಮಾಡ್ತೀರಾ, ಒಳ್ಳೆ ನೀವು ನಾಲೆಜ್ ತೊಗೊಂಡು ಹೋಗ್ತೀರಾ.
ಹಾ
ಮೋರ್ ದನ್ ಪ್ರಾಫಿಟ್ ನೀವು ನಾಲೆಜೇ ಒಯ್ಯೋದು ಇಲ್ಲಿ ಬಂದ್ರೆ.
ಹಾ ಹಾ. ಸೊ ಹೊಸ್ದಾಗಿ ಬರೋರ್ಗೆ ಏನಾದ್ರು ಹೇಳ್ಬೇಕು ಅಂತ?
ಸರ್, ಹೊಸದಾಗಿ ಬರೋರಿಗೆ ಬನ್ನಿ ಸರ್ ಎಲ್ಲರೂ. ಯಾರು ಈಗ ಅಮೌಂಟ್ ಏನು ದೊಡ್ಡ ಮಾತಲ್ಲ ನಿಮಗೆ ಸ್ಟಾಕ್ ಮಾರ್ಕೆಟಲ್ಲಿ.
ಹಾ
ನೀವೆಷ್ಟು ನೀವು ಫೀಸ್ ಕೊಡ್ತೀರಾ, ನೀವು ಅದು ಡಬಲ್ ತೆಗಿತೀರಾ ನೀವು.
ಹ್ಮ್
ಕಲಿಯಕ್ಕೆ ಬನ್ನಿ ಸರ್, ಬೇಜಾನಿದೆ ಕಲಿಯಕ್ಕೆ ಇಲ್ಲಿ.
ಹ್ಮ್.
ಎಲ್ಲಾನು ಹೇಳ್ಕೊಡ್ತಾರೆ, ಬನ್ನಿ ಸರ್.
ಸೊ ಒಂದು ಮಾತು ಹೇಳ್ಬೇಕು, ಆಕ್ಚುಲಿ ಪರ್ಟಿಕ್ಯುಲರ್ ಆಗಿ ಇವ್ರ ಧೈರ್ಯ ಮೆಚ್ಚಬೇಕಾಗಿದೆ. ಇವ್ರು ಏಜ್ ಬಂದು 21 ಈಗ ಇನ್ನು, ಓಕೆನಾ? ಈ ಏಜ್ ಅಲ್ಲಿ ಬಂದು ನಾನು ಕಲಿತೀನಿ, ನಾನು ಈಗ್ಲಿಂದ ಪ್ರೊಫೆಷನ್ ನಾನು ಅದನ್ನ ಮಾಡ್ಕೊಂತೀನಿ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದಾರೆ ಅಂತಂದ್ರೆ ನನ್ನ ಜವಾಬ್ದಾರಿ ಇನ್ನೂ ಜಾಸ್ತಿ ಆಯ್ತು ಅಂತ ಅಲ್ಲಿ. ಅಂದ್ರೆ ನನ್ನ ಹತ್ರ ಈ ತರ ಇಷ್ಟು ಏಜ್ ಅಲ್ಲಿ ಇರೋರು ಬರ್ತಾ ಇದಾರೆ, ಅವ್ರಿಗೂ ಇಂಟ್ರೆಸ್ಟೆಡ್ ಇದೆ ಅಂದ್ರೆ ನಾವು ನಮ್ ಜನನು ಗ್ರೋತ್ ಆಗ್ತಾ ಇದಾರೆ ಅಂತ ಅರ್ಥ ಅಲ್ಲಿಗೆ, ಓಕೆನಾ? ಸೊ ಅವ್ರಿಗೆ ಏನ್ ಮಾಡಿದ್ರೆ ಟಚ್ ಮಾಡ್ಬೋದು ಅನ್ನೋದನ್ನ ನಾನು ತಿಳ್ಕೊಂಡು ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಹೇಳ್ಬೇಕು ಅಂತಂದ್ರೆ ಸುಮ್ನೆ ಯಾವ್ದು ಬರಲ್ಲ, ಓಕೆನಾ? ನಾನು ಮಾಡಿ ಗೊತ್ತಿದ್ರೇನೆ ಅದನ್ನ ಇನ್ನೊಬ್ರಿಗೆ ನಾನು ಕನ್ವೆ ಮಾಡಕ್ಕಾಗೋದು, ಓಕೆನಾ? ಸೊ ನಿಮಗ್ ಬೇಕಾಗಿರುವಂತ ನಾಲೆಡ್ಜ್ ಸಿಗ್ತಾ ಇದೆ ಅಂತ ಭಾವಿಸ್ತೀನಿ.
ಸಿಗ್ತಾ ಇದೆ ಸರ್, ಖಂಡಿತ ಸರ್.
ಸೊ ಇದಾದ್ಮೇಲೂ ನಮ್ ಸೆಷನ್ಗಳು ಮುಗಿದ್ಮೇಲೂ ಇಂಡಿಪೆಂಡೆಂಟ್ ಆಗಿ ಟ್ರೇಡ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಅನಿಸ್ತಿದ್ಯಾ?
ಅನ್ನಿಸ್ತಾ ಇದೆ,
ಮಾರ್ಕೆಟ್ ಅಲ್ಲಿ ಏನ್ ನೋಡ್ಬೇಕು ಅನ್ನೋದು ಗೊತ್ತಾಗ್ತಿದ್ಯಾ?
ಅನ್ನಿಸ್ತಾ ಇದೆ ಸರ್.
ಯಾಕೆ ಟಾರ್ಗೆಟ್ಗಳು ಹಂಗೆ ಅಚೀವ್ ಆಗ್ತವೆ ಅನ್ನೋದು ಗೊತ್ತಾಗ್ತಿದ್ಯಾ?
ಗೊತ್ತಾಯ್ತು.
ಸೊ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಎಷ್ಟೆಷ್ಟು ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ವಿ?
70, 100,
SL ಕೊಡ್ಬೇಕಾದ್ರೆ
3, 3, 2, ಲಾಸ್ಟ್ 4 ಸರ್ ನಾ ಕೊಟ್ಟಿರೋದು. ಲಾಸ್ಟ್ ಅಂದ್ರೆ 4 ನಾನು.
ಎಮೋಷನ್ಸ್ ಇರಬಾರ್ದಷ್ಟೇ market ಅಲ್ಲಿ.
ಹಾಂ sir,
ನೋಡಿ, ನಿಮ್ಮ ತಲೆಗೂ ಗೊತ್ತು, ನಿಮ್ ಮನ್ಸಿಗೂ ಗೊತ್ತು ನಾನ್ ಟ್ರೇಡ್ ಅಲ್ಲಿ ಇದೀನಿ ಅಂತ. ಬಟ್ ನಿಮ್ ತಲೆನೇ ಬೇರೆ ಹೇಳುತ್ತೆ, ನಿಮ್ ಮನ್ಸೇ ಬೇರೆ ಹೇಳುತ್ತೆ. ನೀವು ಮನ್ಸಿನ ಮಾತು ಕೇಳಿದ್ರ ಓಕೆ, ತಲೆ ಹೇಳ್ತಾ ಇರುತ್ತೆ, ತಲೆಗೆ ಕ್ಯಾಲ್ಕುಲೇಷನ್ ಗೊತ್ತು, ಲೋ ದುಡ್ಡು ಕಣೋದು ಕಟ್ ಮಾಡೋ ಅಂತ, ಓಕೆನಾ? ಅದನ್ನ ಕಟ್ ಮಾಡಿದ್ರ ಲಾಸ್ ಕಡಿಮೆ ಆಗುತ್ತೆ. ಪ್ರಾಫಿಟ್ ಕಣೋ ಕೊಡ್ತಾ ಇದೆ, ಇನ್ನೂ ಕೊಡುತ್ತೆ ಇರು ಅಂತ ಅಂದ್ಬಿಟ್ಟು ತಲೆ ಹೇಳುತ್ತೆ, ಅವಾಗ ಇಟ್ಕೊಂಡ್ರ ಪ್ರಾಫಿಟ್ ಚೆನ್ನಾಗಾಗುತ್ತೆ, ಓಕೆನಾ? ಅಂದ್ರೆ ಎಮೋಷನ್ಸ್ ಅಂತಂದ್ರೆ ಬೇರೆ ಏನಿಲ್ಲ, ನಿಮ್ ಮನ್ಸಿನ ಮಾತನ್ನ ನೀವು ಕೇಳ್ತಾ ಇರ್ತೀರಲ್ಲ ಅಷ್ಟೇ ಎಮೋಷನ್ಸ್ ಅಂತಂದ್ರೆ. ಸೈಕಾಲಜಿ ಅಂತಂದ್ರೆ ಬೇರೆ ಏನಿಲ್ಲ, ಇದೆ ಸೈಕಾಲಜಿ ಅಂತಂದ್ರೆ. ಆ ಜಾಗದಲ್ಲಿ ನೀವೇನ್ ಯೋಚನೆ ಮಾಡ್ಬೇಕಾಗಿತ್ತು, ಯಾಕೆ ಆ ಟ್ರೇಡ್ ನ ಪಂಚ್ ಮಾಡ್ಬೇಕಾಗಿತ್ತು ಅನ್ನೋದನ್ನ ಡಿಸಿಷನ್ ತಗೊಳ್ಳೋದನ್ನೇ ಸೈಕಾಲಜಿ ಅಂತ. ಆ ಟ್ರೇಡ್ ನ ಅಲ್ಲಿ ತನಕನೇ ಹೋಗುತ್ತೆ ಅಂತ ಯಾಕೆ ಹೋಲ್ಡ್ ಮಾಡಿ ಇಟ್ಕೋಬೇಕು ಅನ್ನೋದನ್ನ ಸೈಕಾಲಜಿ ಅಂತ ಹೇಳಿ, ಓಕೆನಾ? ಸೊ ಅಷ್ಟು ಪಾಯಿಂಟ್ಸ್ ಗಳನ್ನ ನಾನು ಕವರ್ ಮಾಡ್ತಾ ಇದ್ದೀನಿ ಅಂತ ಭಾವಿಸ್ತೀನಿ, ಓಕೆನಾ?
correct. Thank you sir and all the best sir, all the best sir.
Okay, so thank you so much.
ಇನ್ನೂ ನಮ್ಗಿಂತ ಇನ್ನೂ ಭಾಳ ಜನ ಬರಲಿ ಸರ್.
ಹಾ
ಹಾಂ, ನಿಮ್ಮದು ಬರೀ ಕರ್ನಾಟಕದಲ್ಲ ಸರ್, ಎಲ್ಲ ಕಡೆನೂ ಹೋಗಲಿ ನಿಮ್ದು.
ಹಾ thank you so much.
ಹಾಂ sir, thank you.
ಒಳ್ಳೆ ವಿಶ್ ಮಾಡಿದ್ದೀರಾ, thank you.